ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯ ಗ್ಲಾಸಿಗೆ ಹಕ್ಕಿ ಬಂದು ಹೊಡೆದಿದೆ. ಸೊ ಹಾಗಾಗಿ ಹಕ್ಕಿಗೆ ಸ್ವಲ್ಪ ಏನು ತಲೆ ತಿರುಗಿದಾಗೆ ಆಗಿದೆ ಅಂತ ಸ್ವಲ್ಪ ನೀರೆಲ್ಲ ಹಾಕಿದೆ. ಬಟ್ ಹಕ್ಕಿ ಎದ್ದೇಳ್ತಾ ಇಲ್ಲ. ಅಂದರೆ ಸ್ವಲ್ಪ ಅದಕ್ಕೆ ಏನು ಪ್ರಜ್ಞೆ ತಪ್ಪಿದಾಗೆ ಆಗಿದೆ ಅಂತ. ಬಟ್ ಹುಷಾರುಂಟು, ಬಟ್ ಅದಕ್ಕೆ ಏನಾಗಿದೆ ಅಂತ ಗೊತ್ತಿಲ್ಲ, ಹೇಳ್ತಾ ಇಲ್ಲ ಮೇಲೆ. ಈಗ ಸ್ವಲ್ಪ ಎದ್ದೇಳ್ತು ನೋಡಿ ಹಕ್ಕಿ. ಹುಷಾರಾಯಿತು ಅದಕ್ಕೆ, ನೀರೆಲ್ಲ ಹಾಕಿದೆ, ಹುಷಾರಾಯಿತು. ಅದು ಕಿಟಕಿಗೆ ಬಂದು ಹೊಡಿತಲ್ಲ ಹಕ್ಕಿ, ಸೊ ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಅದಕ್ಕೆ ಪ್ರಜ್ಞೆ ತಪ್ಪಿತ್ತ ಅಂತ. ಬಟ್ ಇವಾಗ ಸರಿ ಆಯ್ತು ನೋಡಿ, ಅದರ ಫ್ಯಾಮಿಲಿಯನ್ನು ಅದು ಹುಡುಕ್ತಾ ಇದೆ. ಪೋ ಪೋ ಪೋ, ಹಾಂ ಕರೆಕ್ಟ್ ಅಂಡ್ ಹಾಂ ಪಾಸಿ ರೈಟ್ ಪಟ್ ಪಟ್.
ಹ್ಮ್. ಪೂರ ಪೋತೆ ಬರುವ ಬಯ್ಯ.